ನೋಡಿ ವಿದ್ಯಾರ್ಥಿಗಳೇ, 2024-25ನೇ ಸಾಲಿನ, ಅಂದರೆ ಈ ವರ್ಷದ SSP ಅಂದರೆ ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ವಿದ್ಯಾರ್ಥಿಗಳ ಒಂದು ಸ್ಕಾಲರ್ಶಿಪ್ಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಈ ಕುರಿತು ಇಲ್ಲಿದೆ ನೋಡಿ. 2024-25ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ. ಅಂದರೆ ಈ ವರ್ಷ 2024-25ನೇ ಸಾಲಿಂದು. ನೋಡಿ ವಿದ್ಯಾರ್ಥಿಗಳೇ, ನೀವು SSP scholarship ಅರ್ಜಿ ಸಲ್ಲಿಸಬೇಕಾದ್ರೆ ಮೊದಲು SSP ID create ಮಾಡಬೇಕು. SSP IDಯನ್ನು ಈ ಲಿಂಕ್ ಮೂಲಕ ಕ್ಲಿಕ್ ಮಾಡಿ ನಿಮ್ಮ SSP IDಯನ್ನು ಕ್ರಿಯೇಟ್ ಮಾಡಿ. ತದನಂತರ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನೋಡಿ ಇಲ್ಲಿ ಕೆಲವೊಂದಿಷ್ಟು ಲಾಸ್ಟ್ ಡೇಟು, ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿದೆ ನೋಡಿ ಲಾಸ್ಟ್ ಡೇಟು. ಈ ಲಾಸ್ಟ್ ಡೇಟ್ ಕುರಿತು ಇನ್ನೂ ಅಪ್ಡೇಟ್ ಬಂದಿಲ್ಲ ಡಿಪಾರ್ಟ್ಮೆಂಟ್ ವೈಸು. ಆ ಕುರಿತು ಅಪ್ಡೇಟ್ ಬಂದರೆ ತಕ್ಷಣವೇ ತಿಳಿಸ್ಕೊಡ್ತೀನಿ. ಈಗ ನೋಡಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಂತೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ SSP ID ಮತ್ತು ಪಾಸ್ವರ್ಡ್ ಹಾಕಿ, ತದನಂತರ ಇಲ್ಲಿ ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಿ ಸ್ಟೂಡೆಂಟ್ ಲಾಗಿನ್ ಅಂತ ಕೊಟ್ಟರೆ ಲಾಗಿನ್ ಆಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಈ ವಿದ್ಯಾರ್ಥಿ ರಿನೋವಲ್ ವಿದ್ಯಾರ್ಥಿ ಆಗಿದ್ದರಿಂದ ಇಲ್ಲಿ ಆಲ್ರೆಡಿ ಬಂದುಬಿಡುತ್ತೆ ನೋಡಿ. "Please submit the application for 2024-25", ಅಂದರೆ 2024-25ನೇ ಸಾಲಿನ ಅರ್ಜಿಯನ್ನು ಸಲ್ಲಿಸಿ ಅಂತ ಬಂದಿದೆ. ಓಕೆ ಅಂತ ಕೊಡಿ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ "Apply for post matric scholarship" ಅಂತ ಇದೆ. ಇದನ್ನ ಕ್ಲಿಕ್ ಮಾಡಿ. ಮೊದಲು ಕ್ಲಿಕ್ ಮಾಡಿ. ನೋಡಿ ವಿದ್ಯಾರ್ಥಿಗಳೇ, ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜು ಓಪನ್ ಆಗುತ್ತೆ. ಇಲ್ಲಿ ಸ್ಟೆಪ್ 1, ಸ್ಟೆಪ್ 1ನಲ್ಲಿ ಏನೇನು ಮಾಹಿತಿ ಇರುತ್ತಪ್ಪ ಅಂದರೆ ನಿಮ್ಮ ಸ್ಟಡಿ ಡೀಟೇಲ್ಸು, ಕ್ಯಾಸ್ಟ್ ಡೀಟೇಲ್ಸು ಮತ್ತು ಪರ್ಸನಲ್ ಡೀಟೇಲ್ಸು. ತದನಂತರ ಸ್ಟೆಪ್ 2 ಅಲ್ಲಿ ನಿಮ್ಮ ಕಾಲೇಜಿನ ಡೀಟೇಲ್ಸು. ಸ್ಟೆಪ್ 3 ನಿಮ್ಮ ಒಂದು ಈ ಎಷ್ಟು ದೃಢೀಕರಣ ಅಂತ, ಅದೇನು PUC, ITI ವಿದ್ಯಾರ್ಥಿಗಳಿರಲ್ಲ, ಅದು ಯಾರಿಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಸ್ಟೆಪ್ 4 ಹಾಸ್ಟೆಲ್ ಡೀಟೇಲ್ಸ್ ಇರುತ್ತೆ. ನೆಕ್ಸ್ಟು ಸ್ಟೆಪ್ 5 ಒಂದು ಪ್ರಿವ್ಯೂ ಸಬ್ಮಿಟ್ ಅಂತ ಐದು ಆಪ್ಷನ್ ಇರುತ್ತೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೇನ್ ಇಂಪಾರ್ಟೆಂಟು ಸ್ಟೆಪ್ 1, ಸ್ಟೆಪ್ 2 ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ನೀವೇನು SSPಯಲ್ಲಿ ID create ಮಾಡಬೇಕಾದ್ರೆ ಡಾಟಾ ಕ್ರಿಯೇಟ್ ಮಾಡಿರ್ತೀರಲ್ಲ, ಆ ಡಾಟಾ ಇಲ್ಲಿ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ನೋಡಿ ವಿದ್ಯಾರ್ಥಿಗಳು, ಈ ಸ್ಕಾಲರ್ಶಿಪ್ ಕುರಿತು ನಿಮಗೆ ಅಪ್ಡೇಟ್ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಅರ್ಜಿ ಬಿಟ್ಟಿರೋದು. ನಿಮಗೇನಾದರೂ ಆನ್ಲೈನ್ ಅರ್ಜಿ ಸಲ್ಲಿಸುವ ವಿಧಾನ ಬೇಕಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ಅದೇ ರೀತಿ ಹಾಸ್ಟೆಲ್ ಅರ್ಜಿ ಸಲ್ಲಿಸುವ ಕುರಿತು ಈ ವಿಡಿಯೋ ಇವತ್ತು ಸಾಯಂಕಾಲ ಮಾಡಿ ಅಪ್ಲೋಡ್ ಮಾಡ್ತೀನಿ ವಿದ್ಯಾರ್ಥಿಗಳೇ. Thank you for watching this video.